ಶುಭೋದಯ, ಸುಪ್ರಭಾತ, ಶುಭ ಮುಂಜಾನೆ. ಪ್ರೀತಿಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಆತ್ಮೀಯ ಆದರದ ಸ್ವಾಗತ. ನಾನು ನಿಮ್ಮ ಮನೆ ಮೇಷ್ಟ್ರು ಚಂದ್ರಶೇಖರ. ಇವತ್ತ 9ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಒಂದು ವಿಶೇಷ ಪದ್ಯ, chakragrahana. ಮಕ್ಕಳೇ, ಇದು ನೂತನವಾಗಿ ಸೇರ್ಪಡೆಗೊಂಡಿರ್ತಕ್ಕಂಥ ಒಂದು ಪದ್ಯ. ಇದು ಪರಿಷ್ಕೃತ ನಿಮ್ಮ 9ನೇ ತರಗತಿಯ ಪುಸ್ತಕದಲ್ಲಿ ಇದ್ದಿರ್ತಕ್ಕಂತಹ ಒಂದು ಬಹಳಷ್ಟು ಪ್ರಮುಖವಾದಂತಹ ಪದ್ಯ. ನಾನು ಈಗಾಗಲೇ ಈ ಪದ್ಯವನ್ನು ಮಾಡಿದ್ದೇನೆ. ಈಗ ಆ ಪದ್ಯದ ಪ್ರಶ್ನೋತ್ತರಗಳ ಕುರಿತು ಚರ್ಚೆ ಮಾಡೋಣ ಅಂತೇಳಿ ಇವತ್ತು ಬಂದಿದ್ದೇನೆ. ವಿದ್ಯಾರ್ಥಿಗಳೇ, chakragrahana 9ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಪ್ರಶ್ನೋತ್ತರಗಳನ್ನು ಇಲ್ಲಿ ನಾನು ತಂದಿದ್ದೇನೆ. ನೋಡಿ, ಕೃತಿಕಾರರ ಪರಿಚಯ ಅತ್ಯಂತ ಸಂಕ್ಷಿಪ್ತವಾಗಿ ನಾನು ಹೇಳ್ತೀನಿ. ಕವಿ ದೇವಿದಾಸರು ಇದರ ಕೃತಿಕಾರರು. ಅವರ ಕಾಲ 1800 ಅಂದರೆ 1800 ಅಂತೇಳಿ ಊಹಿಸಲಾಗಿದೆ, ನಿರ್ದಿಷ್ಟವಾಗಿ ಗೊತ್ತಿಲ್ಲ. ಇವರು ಬರೆದಿರ್ತಕ್ಕಂಥ ಪ್ರಮುಖ ಗ್ರಂಥಗಳು ಅಂತಂದ್ರೆ ದೇವಿ ಮಹಾತ್ಮೆ, ಗಿರಿಜಾ ಕಲ್ಯಾಣ, ಚಿತ್ರಸೇನ ಕಾಳಗ, ದ್ರೌಪದಿ ಕಲ್ಯಾಣ ಮತ್ತು ಅಭಿಮನ್ಯು ಕಾಳಗ. ಇವು ಶ್ರೀಯುತರ ಪ್ರಮುಖ ಗ್ರಂಥಗಳಾಗಿವೆ. ಈ ಪ್ರಸ್ತುತವಾಗಿ ನಾವೇನು ನೋಡ್ತಾ ಇದ್ದೇವೆ ಪ್ರಶ್ನೋತ್ತರಗಳು, ಈ ಗದ್ಯ ಪದ್ಯದ ಒಂದು ಭಾಗ ಹೇಗೆ ಆರಿಸಲಾಗಿದೆ ಅಂತಂದ್ರೆ ಕೃಷ್ಣ ಸಂಧಾನ ಭೀಷ್ಮ ಪರ್ವ ಅಂತಕ್ಕಂಥದ್ರಿಂದ ಇದನ್ನು ಈ ಭಾಗವನ್ನು ಆರಿಸಿಕೊಳ್ಳಲಾಗಿದೆ. ಈಗ ನಾನು ನೇರವಾಗಿ ಅಭ್ಯಾಸ ಕ್ರಮ ಅದರಲ್ಲಿ ಪ್ರಶ್ನೋತ್ತರಗಳ ಭಾಗಕ್ಕೆ ನಾನು ಬರ್ತಾ ಇದ್ದೇನೆ. ಈ ಪ್ರಶ್ನೆಗಳಿಗೆ ನೀವು ಒಂದು ವಾಕ್ಯದಲ್ಲಿ ಮಾತ್ರ ಉತ್ತರಿಸಬೇಕಾಗ್ತದೆ. ಮೊದಲನೆಯ ಪ್ರಶ್ನೆ, ಪಾರ್ಥನು ಬಾಣದಿಂದ ಯಾರಿಗೆ ವಂದಿಸಿದನು? ಉತ್ತರ, ಪಾರ್ಥನು ಬಾಣದಿಂದ ಭೀಷ್ಮರಿಗೆ ವಂದಿಸಿದನು. ಮುಂದಿನ ಪ್ರಶ್ನೆ, ಭೀಷ್ಮರು ಎದುರಾದಾಗ ಪಾರ್ಥನು ಏನೆಂದು ಕೇಳಿದನು? ಉತ್ತರ, ಭೀಷ್ಮರು ಎದುರಾದಾಗ ಪಾರ್ಥನು ನಮ್ಮ ತಂದೆ ಅಳಿದ ದಿವಸದಿಂದ ನಮ್ಮನ್ನು ರಕ್ಷಿಸಿ ಇಂದು ಕೌರವನಿಗೆ ಸಹಾಯ ಮಾಡಲು ನಮ್ಮ ಜೊತೆಗೆ ಯುದ್ಧಕ್ಕೆ ಬಂದಿದ್ದೀರಾ, ಇದು ನ್ಯಾಯವೇ ಎಂದು ಕೇಳಿದನು. ಮುಂದಿನ ಪ್ರಶ್ನೆ, ಪರಶುರಾಮನಿಂದ ಶರವನ್ನು ಪಡೆದವರು ಯಾರು? ಶರ ಅಂದ್ರೆ ಬಾಣ. ಪರಶುರಾಮರಿಂದ ಶರವನ್ನು ಪಡೆದವರು ಭೀಷ್ಮ. ಪ್ರಶ್ನೆ ಸಂಖ್ಯೆ 4, ಕೃಷ್ಣನು ಚಕ್ರವನ್ನು ಹಿಡಿದಾಗ ಏನಾಯಿತು? ಉತ್ತರ, ಕೃಷ್ಣನು ಚಕ್ರವನ್ನು ಹಿಡಿದಾಗ ಭೂಮಿಯ ನಾಲ್ಕೂ ದಿಕ್ಕುಗಳು ತಲ್ಲಣಿಸಿದವು. ಮುಂದಿನ ಪ್ರಶ್ನೆ ಇದೆ. ಇದನ್ನು ನಾವು 3-4 ವಾಕ್ಯಗಳಲ್ಲಿ ಉತ್ತರಿಸಬೇಕು. ವಿದ್ಯಾರ್ಥಿಗಳೇ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ, ನಿಖರವಾಗಿ 3 ಅಥವಾ 4 ವಾಕ್ಯದಲ್ಲಿ ಮುಗಿದೇ ಇರಬಹುದು. ಒಂದು ವೇಳೆ ಹಾಗೆ ಏನಾದರೂ ಪ್ರಯತ್ನ ಮಾಡಿದರೆ ಅದು ಉತ್ತರ ಅಪೂರ್ಣವಾಗ್ಬೋದು ಅಥವಾ ಅಸ್ಪಷ್ಟವಾಗುವುದು. ಆದ್ದರಿಂದ ನಿಖರವಾದಂಥ ಉತ್ತರ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ನಡೀತದೆ. ಇದು ಪರೀಕ್ಷೆಯಲ್ಲಿಯೂ ಕೂಡ ಇದು ಇಲ್ಲ ನಮಗೆ ಮೂರೇ ವಾಕ್ಯ ಅಥವಾ ನಾಲ್ಕೇ ವಾಕ್ಯದಲ್ಲಿ ಬರಲಿಕ್ಕೆ ಹೇಳಿದ್ದಾರೆ ಅಂತೇಳಿ ಅಂಥದ್ದೇನು ಸಾಹಸ ಮಾಡಬೇಕಾಗಿಲ್ಲ. ಸರಿ, ಈಗ ಮೊದಲನೆಯ ಪ್ರಶ್ನೆ, ಭೀಷ್ಮರು ಕೋಪಗೊಳ್ಳಲು ಕಾರಣವೇನು? ಉತ್ತರ, ಮಹಾಭಾರತ ಯುದ್ಧದ ಮೂರನೆಯ ದಿನದ ಯುದ್ಧದಲ್ಲಿ ಭೀಷ್ಮ ಹಾಗೂ ಅರ್ಜುನರು ವೀರಾವೇಶದಿಂದ ಹೋರಾಡುತ್ತಿರುತ್ತಾರೆ. ಭೀಷ್ಮ ಬಿಟ್ಟ ಬಾಣಗಳನ್ನು ಅರ್ಜುನ ತನ್ನ ಬಾಣಗಳಿಂದ ತುಂಡರಿಸಿದಾಗ ಭೀಷ್ಮನ ರಥದ ಕುದುರೆಗಳು ಒದರಿ ಸಾರಥಿ ಮೂರ್ಛೆಗೊಳ್ಳುತ್ತಾನೆ. ಶ್ರೀಕೃಷ್ಣನು ಅರ್ಜುನನಿಗೆ ಯಾವುದೇ ಬಾಣಗಳು ತಾಕದಂತೆ ರಥವನ್ನು ನಡೆಸುತ್ತಿರುತ್ತಾನೆ. ಇದನ್ನು ಕಂಡು ಭೀಷ್ಮರು ಕೋಪಗೊಳ್ಳುತ್ತಾರೆ. ಇದು ಕಥಾನಕ ಇರುವುದರಿಂದ ನಿಮಗೆ ನೆನಪು ಹೋಗಲಿಕ್ಕೆ ಇಲ್ಲ ಅಂತ ನನ್ನ ಒಂದು ಅನಿಸಿಕೆ. ನೋಡಿ, ಮುಂದಿನ ಪ್ರಶ್ನೆ, ಭೂಮಿಯ ನಾಲ್ಕೂ ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು ಏಕೆ? ಭೀಷ್ಮನು ಬಿಟ್ಟ ಬಾಣವು ಕೃಷ್ಣನ ಹಣೆಗೆ ತಾಗಲು ಹಣೆ ಬಿರಿದ ರಕ್ತ ಬರಲು ಪ್ರಾರಂಭಿಸಿತು. ಇದರಿಂದ ಕೋಪಗೊಂಡ ಕೃಷ್ಣನು ಎರಡೂ ಕೈಗಳಲ್ಲಿ ಬೆಂಕಿಯನ್ನು ಕಾರುತ್ತಾ ಹಲ್ಲು ಕಚ್ಚಿ ರೋಷದಿಂದ ಕೌರವರನ್ನು ಹಾಗೂ ಭೀಷ್ಮನನ್ನು ನಾಶ ಮಾಡುತ್ತೇನೆ, ಬ್ರಹ್ಮ, ಈಶ್ವರ, ದೇವೇಂದ್ರ, ಋಷಿಮನುಗಳು ಯಾರೇ ತಡೆದರೂ ಬಿಡುವುದಿಲ್ಲ ಎಂದು ಗರ್ಜಿಸಿ ಕಡಿವಾಣ ಎಸೆದು ತನ್ನ ಚಕ್ರ ಹಿಡಿದು ರಥದಿಂದ ಇಳಿದು ನಿಂತನು. ಇದರಿಂದ ಭೂಮಿಯ ನಾಲ್ಕೂ ದಿಕ್ಕುಗಳು ತಲ್ಲಣಿಸಿದವು. ಈಗ ಮುಂದಿನ ಪ್ರಶ್ನೆಗೆ ನಾವು ಬರೋಣ. ನೋಡಿ, ಈ ಪ್ರಶ್ನೆ ಏನಿದೆ ಅಂತಂದ್ರೆ, ಕೃಷ್ಣನ ಕೋಪಕ್ಕೆ ಭೀಷ್ಮನು ಹೇಗೆ ಪ್ರತಿಕ್ರಿಯಿಸಿದನು ಅಂತಕ್ಕಂಥ ಮಾತು ಇಲ್ಲಿ ಬರ್ತಾ ಇದೆ. ಉತ್ತರ, ಕೃಷ್ಣನ ಕೋಪವನ್ನು ಕಂಡ ಭೀಷ್ಮರು ಹೆದರಿ ರಥದಿಂದ ಇಳಿದು ಅವನ ಹತ್ತಿರ ಬಂದು, ಲಕ್ಷ್ಮೀಪತಿಯೇ, ಮುಕುಂದನೇ, ಮುರಾರಿಯೇ, ನಿನಗೆ ಜಯವಾಗಲಿ ಎಂದು ನಮಸ್ಕರಿಸಿ ಅವನ ಮೃದುವಾದ ಕೈಗಳನ್ನು ಹಿಡಿದು, ಸ್ವಾಮಿ, ನನ್ನ ಮಾತನ್ನು ಶಾಂತವಾಗಿ ಆಲಿಸಬೇಕು. ನನ್ನ ಕುತ್ತಿಗೆಯನ್ನು ಸೀಳಲು ಚಕ್ರವನ್ನು ಹಿಡಿದಿರುವಿಯಾ ಪ್ರಭುವೇ? ಹುಲ್ಲನ್ನು ಕತ್ತರಿಸಲು ಕೊಡಲಿ ಬೇಕೇ? ಲೋಕವನ್ನು ರಕ್ಷಿಸುವ ನೀನು ನಿನ್ನ ಚಕ್ರದಿಂದ ಒಂದು ರೋಮವನ್ನು ಕಡಿದರೂ ನಾನು ಶರಣಾಗುತ್ತೇನೆ ಎಂದು ಹೇಳುವನು. ಮುಂದಿನ ಪ್ರಶ್ನೆ ನಾಲ್ಕನೇದಿದೆ. ನೋಡಿ, ಇದೇನಿದೆ ಅಂತಂದರೆ, ಭೀಷ್ಮರು ಕೃಷ್ಣನ ಕೈ ಹಿಡಿದು ಏನೆಂದು ನಿವೇದಿಸಿಕೊಂಡರು? ಭೀಷ್ಮರು ಕೋಪಗೊಂಡ ಕೃಷ್ಣನ ಹತ್ತಿರ ಬಂದು ಮೃದುವಾದ ಕೈಗಳನ್ನು ಹಿಡಿದು, ಶ್ರೀ ಮನೋಹರ ಸ್ವಾಮಿಯೇ, ನಿಮಗೆ ಜಯವಾಗಲಿ, ಶಾಂತವಾಗಿ ನನ್ನ ಮಾತುಗಳನ್ನು ಆಲಿಸಬೇಕು. ನನ್ನ ಕುತ್ತಿಗೆಯನ್ನು ಸೀಳಲು ಚಕ್ರವನ್ನು ಹಿಡಿದಿರುವೆಯಾ? ನಿನ್ನ ಸೇವಕರನ್ನು ರಕ್ಷಿಸುವ ನೀನು ನನ್ನ ಕೊಲ್ಲಲು ಚಕ್ರವೇಕೆ? ಹುಲ್ಲು ಕತ್ತರಿಸಲು ಕೊಡಲಿ ಬೇಕೆ? ನನ್ನ ಒಂದು ರೋಮವನ್ನು ಕತ್ತರಿಸಿದರೆ ನಾನೇ ಶರಣಾಗುತ್ತೇನೆ ಎಂದು ಈ ದೇಹ ಬಾಡಿಗೆಯ ವಸ್ತು, ಈಗಲೇ ತೀರಿಸುವೆ ಎಂದು ನಿವೇದಿಸಿಕೊಳ್ಳುತ್ತಾನೆ. ಮುಂದಿನದು ಸಂದರ್ಭ ಸಹಿತ ಸ್ವಾರಸ್ಯ ವಿವರಿಸಿರಿ. ಇಲ್ಲಿ ನಾವು ಮೂರು ಭಾಗಗಳನ್ನು ಮಾಡ್ತೇವೆ: ಆಯ್ಕೆ, ಸಂದರ್ಭ ಮತ್ತು ಸ್ವಾರಸ್ಯ ಅಂತ ಹೇಳಿ. ಉಭಯ ಪಕ್ಷದಲ್ಲಿ ನಿಮಗೆ ಭೇದವೇ? ಉತ್ತರ ಮೊದಲನೇದು ಆಯ್ಕೆ. ಈ ವಾಕ್ಯವನ್ನು ದೇವಿದಾಸ ಕವಿ ರಚಿಸಿದ್ದ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆಯ್ದ chakragrahana ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಯಾವ ಸಂದರ್ಭದಲ್ಲಿ ಈ ಮಾತು ಬರ್ತದೆ ಅಂತಕ್ಕಂಥದ್ದು ನಾವು ನೋಡಬೇಕು. ಮಹಾಭಾರತ ಯುದ್ಧದ ಮೂರನೆಯ ದಿನ ಭೀಷ್ಮರು ಯುದ್ಧಕ್ಕೆ ಬಂದಾಗ ಅವರನ್ನು ನೋಡಿದ ಅರ್ಜುನನು, ನಮ್ಮ ತಂದೆ ಅಳಿದ ದಿನದಿಂದ ನಮ್ಮನ್ನು ರಕ್ಷಿಸಿ ಈಗ ಕೌರವರಿಗೆ ಸಹಾಯ ಮಾಡಲು ನಮ್ಮ ಎದುರಾಗಿ ಯುದ್ಧಕ್ಕೆ ಬಂದಿದ್ದೀರಾ ಎಂದು ಕೇಳುವ ಸಂದರ್ಭದಲ್ಲಿ ಈ ಮೇಲಿನಂತೆ ಮಾತು ಬರುತ್ತದೆ. ಈ ಮಾತಿನ ಸ್ವಾರಸ್ಯ ಏನು ಅಂತಂದರೆ, ಕೌರವರು ಹಾಗೂ ಪಾಂಡವರಿಗೆ ಹಿರಿಯರಾದ ಭೀಷ್ಮರು ಕೇವಲ ಕೌರವರನ್ನು ಪರವಾಗಿ ಯುದ್ಧಕ್ಕೆ ಬಂದಾಗ ಅರ್ಜುನ ಪ್ರಶ್ನಿಸುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ವಿದ್ಯಾರ್ಥಿಗಳೇ, ನಾನು ಎರಡನೆಯ ಪ್ರಶ್ನೆಗೆ ಬರ್ತಾ ಇದ್ದೇನೆ. ಚತುರ್ದಶುಭವನ ತಲ್ಲಣಿಸಿತು, ಈ ವಾಕ್ಯವನ್ನು ನಾವು ಹೇಗೆ ನೋಡಬೇಕು ಅಂತ ಹೇಳಿ ಇಲ್ಲಿ ನೋಡೋಣ. ಆಯ್ಕೆ. ಈ ವಾಕ್ಯವನ್ನು ಸೇಮ್ ಹಾಗೆ ಇರ್ತದೆ. ದೇವಿದಾಸ ಕವಿ ರಚಿಸಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆಯ್ದಿರತಕ್ಕಂಥ chakragrahana ಅಂತಕ್ಕಂಥ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಯಾವ ಸಂದರ್ಭದಲ್ಲಿ ಈ ಮಾತು ಬರ್ತದ? ಭೀಷ್ಮರು ಬಿಟ್ಟ ಬಾಣದಿಂದ ಕೃಷ್ಣನ ಹಣೆ ಬಿರಿದಾಗ ಕೋಪಗೊಂಡ ಕೃಷ್ಣನು ಕೌರವರನ್ನು ಹಾಗೂ ಭೀಷ್ಮನನ್ನು ಸಂಹಾರ ಮಾಡುತ್ತೇನೆ, ಯಾರೇ ತಡೆದರೂ ಬಿಡುವುದಿಲ್ಲ ಎಂದು ಹೇಳಿ ಚಕ್ರ ಹಿಡಿದು ರಥದಿಂದ ಇಳಿದಾಗ ನಾಲ್ಕೂ ದಿಕ್ಕುಗಳು ತಲ್ಲಣಿಸಿದವು ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬರುತ್ತದೆ. ಸ್ವಾರಸ್ಯ, ಈ ಮಾತಿಗೆ ಸ್ವಾರಸ್ಯ ಏನು ಅಂತಂದ್ರೆ, ಕೃಷ್ಣನ ಕೋಪ ಕಂಡು ಇಡೀ ಲೋಕ ತಲ್ಲಣಿಸಿತು ಎಂದು ಹೇಳುವುದು ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ.
ಈಗ ನಾನು ಮುಂದಿನ ಭಾಗಕ್ಕೆ ಬರ್ತಾ ಇದ್ದೇನೆ. ನೋಡಿ, ಇಲ್ಲೇನಿದೆ ಪ್ರಶ್ನೆ ಅಂತಂದ್ರೆ ಮೂರನೆಯದ್ದು, ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ. ಇದರ ಆಯ್ಕೆಯ ಸಂದರ್ಭ ಸ್ವಾರಸ್ಯ ಹೀಗಿದೆ. ಈ ವಾಕ್ಯವನ್ನು ದೇವಿದಾಸ ಕವಿ ರಚಿಸಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆಯ್ದಿರುವ chakragrahana ಅಂತಕ್ಕಂಥ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಯಾವ ಸಂದರ್ಭದಲ್ಲಿ ಬರ್ತದಂತಕ್ಕಂಥದ್ದನ್ನು ನಾವು ನೋಡುವುದಾದರೆ, ಸಂದರ್ಭ ಭೀಷ್ಮರು ಬಿಟ್ಟ ಬಾಣ ಕೃಷ್ಣನ ಹಣೆಗೆ ನಾಟಿದಾಗ ಕೋಪಗೊಂಡ ಕೃಷ್ಣನನ್ನು ಸಮಾಧಾನಪಡಿಸಲು ಭೀಷ್ಮರು ಅವನ ಹತ್ತಿರ ಬಂದು ಕಾಲಿಗೆ ಎರಗಿ ಮೃದುವಾದ ಕೈಗಳನ್ನು ಹಿಡಿದು ಈ ಮೇಲಿನಂತೆ, ಅಂದರೆ ಲೋಕವನ್ನು ರಕ್ಷಿಸುವ ದೇವ ಮಹಾನುಭಾವ ಅಂತೇಳಿ ಹೊಗಳಿಕೆಯ ನುಡಿಗಳನ್ನು ನುಡಿತಾರೆ. ಸ್ವಾರಸ್ಯ ಏನಪ್ಪ ಈ ಮಾತಿಗೆ ಅಂತಂದ್ರೆ, ಕೃಷ್ಣನ ಕೋಪವನ್ನು ತಲ್ಲಣಿಸಲು ಭೀಷ್ಮರು ಪರಿಪರಿಯಾಗಿ ಪ್ರಯತ್ನಿಸುತ್ತಿರುವುದು ಈ ಭಾಗದಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಇನ್ನು ಮುಂದಿನ ಪ್ರಶ್ನೆ, ತೃಣವು ಮುರಿಯುವುದಕ್ಕೆ ಕೊಡಲಿ ಬೇಕೇ? ತೃಣ ಅಂದ್ರೆ ಹುಲ್ಲುಕಡ್ಡಿ, ಹುಲ್ಲುಕಡ್ಡಿ ಮುರಿಯಲು ಕೊಡಲಿ ಬೇಕೆ ಅಂತಕ್ಕಂಥ ಮಾತು ಇದು. ಈ ಮಾತಿನ ಆಯ್ಕೆ ಈ ವಾಕ್ಯ ದೇವಿದಾಸ ಕವಿ ವಿರಚಿಸಿರತಕ್ಕಂಥ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆಯ್ದ chakragrahana ಎನ್ನುವ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ ಯಾವ ಸಂದರ್ಭದಲ್ಲಿ ಬರ್ತಂತಕ್ಕಂಥ ಮಾತಿಲ್ಲಿ ಬರ್ತಾ ಇದೆ. ಹಣೆಗೆ ಬಾಣ ತಾಗಿ ಗಾಯವಾದಾಗ ಕೋಪಗೊಂಡು ಸುದರ್ಶನ ಚಕ್ರವನ್ನು ಹಿಡಿದು ನಿಂತ ಕೃಷ್ಣನನ್ನು ಸಂತೈಸಲು ಅವರ ಹತ್ತಿರಕ್ಕೆ ಬಂದ ಭೀಷ್ಮರು ಅವರ ಕೈಗಳನ್ನು ಹಿಡಿದು ಶಾಂತವಾಗಿ ನನ್ನ ಮಾತನ್ನು ಆಲಿಸಿ ಎಂದು ಹೇಳಿ, ನಾನು ತೃಣಕ್ಕೆ ಸಮಾನ, ಲೋಕವನ್ನು ರಕ್ಷಿಸುವ ನೀನು ನನ್ನ ಕೊಲ್ಲಲು ಚಕ್ರ ಹಿಡಿದು ನಿಂತಿದ್ದೀಯಾ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬರುತ್ತದೆ. ಮತ್ತು ಸ್ವಾರಸ್ಯ ಏನಿದೆಯಪ್ಪ, ಯಾವಾಗ ಬರ್ತದೆ, ಎಂಥ ಸ್ವಾರಸ್ಯ ಅಂತಂದ್ರೆ, ಕೃಷ್ಣನ ಮುಂದೆ ನಾನು ಬಹಳ ಸಣ್ಣವನು, ಒಂದು ಹುಲ್ಲಿಗೆ ಸಮಾನ ಎಂದು ಹೇಳುವ ಮಾತು ಇಲ್ಲಿ ತುಂಬ ಸ್ವಾರಸ್ಯಪೂರ್ಣವಾಗಿ ಮೂಡಿ ಬಂದಿದೆ. ಇನ್ನು ಮುಂದಿನ ಪ್ರಶ್ನೆ 8-10 ವಾಕ್ಯಗಳಲ್ಲಿ ಉತ್ತರಿಸಬೇಕಾಗ್ತದೆ. ಪ್ರಶ್ನೆ ಏನಿದೆ ಅಂತಂದರೆ, ಕುಪಿತನಾದ ಕೃಷ್ಣನನ್ನು ಭೀಷ್ಮರು ಸಂತೈಸಿದ ಬಗೆಯನ್ನು ವಿವರಿಸಿರಿ. ಉತ್ತರ, ಅರ್ಜುನನ ಸಾರಥಿಯಾದ ಕೃಷ್ಣನು ಅರ್ಜುನನಿಗೆ ಯಾವುದೇ ಬಾಣಗಳನ್ನು ನಾಟದಂತೆ ರಥವನ್ನು ನಡೆಸುತ್ತಿರಲು ಭೀಷ್ಮರು ಕೃಷ್ಣನ ಹಣೆಗೆ ಬಾಣವನ್ನು ಹೊಡೆಯುತ್ತಾರೆ.
ಆಗ ಕೋಪಗೊಂಡ ಕೃಷ್ಣನು ಕಡಿವಾಣ ಎಸೆದು ಚಕ್ರವನ್ನು ಹಿಡಿದು ಕೌರವರನ್ನು ಹಾಗೂ ಭೀಷ್ಮನನ್ನು ಸಂಹಾರ ಮಾಡುತ್ತೇನೆ ಎಂದು ಅಬ್ಬರಿಸಿ ರಥದಿಂದ ಇಳಿದ. ಕೃಷ್ಣನನ್ನು ಸಮಾಧಾನ ಮಾಡಲು ಅವನ ಹತ್ತಿರ ಬಂದು ನಮಸ್ಕರಿಸಿ ಮೃದುವಾದ ಕೈಗಳನ್ನು ಹಿಡಿದು ಶಾಂತವಾಗಿ ನನ್ನ ಮಾತನ್ನು ಆಲಿಸಿ ಎಂದು ಕೇಳಿಕೊಳ್ಳುತ್ತಾನೆ. ಶ್ರೀ ಮನೋಹರ ಸ್ವಾಮಿಗೆ ಜಯವಾಗಲಿ. ಶ್ರೀ ಮುಕುಂದನೇ, ಮುರಾರಿಯೇ, ನನ್ನ ಕಂಠವನ್ನು ಸೀಳಲು ನಿನಗೆ ನಿನ್ನ ಚಕ್ರ ಹಿಡಿದಿರುವಿಯಾ ಪ್ರಭುವೇ? ಚೆನ್ನಾಗಿದೆ. ಲೋಕವನ್ನು ರಕ್ಷಿಸುವ ನಿನ್ನ ಎದುರಿಗೆ ನಾನು ಒಂದು ತೃಣ, ಅಂದರೆ ಹುಲ್ಲು ಕಡ್ಡಿಗೆ ಸಮಾನವಾದವನು. ಹುಲ್ಲು ಕಡ್ಡಿ ಮುರಿಯಲು ಕೊಡಲಿ ಬೇಕೆ? ನಿನ್ನ ಚಕ್ರದಿಂದ ನನ್ನ ಒಂದು ರೋಮವನ್ನು ಕತ್ತರಿಸಿದರೆ ಸಾಕು, ನಾನು ನಿನಗೆ ಶರಣಾಗುತ್ತೇನೆ. ಇವರು ಇಬ್ಬರ ಜಗಳವನ್ನು ನಾನು ನೋಡಲಾರೆ. ಈ ದೇಹ ಬಾಡಿಗೆಯ ವಸ್ತು, ಅದು ಹಿಂದೆಯೇ ಹೋಗಲಿ, ನನ್ನನ್ನು ತೀರಿಸು, ಅಂದರೆ ಸಂಹರಿಸು ಎಂದು ಕೈ ಮುಗಿದು ನಿಂತನು. ಇದರಿಂದ ಕೃಷ್ಣನು ಕಿರುನಗೆ ಬೀರಿ ಚಕ್ರವನ್ನು ಮುಚ್ಚಿದನು. ಹೀಗೆ ಕುಪಿತನಾದ ಕೃಷ್ಣನನ್ನು ಭೀಷ್ಮರು ಸಂತೈಸಿದರು. ಕೊನೆಯ ಪ್ರಶ್ನೆ ಇಲ್ಲಿದೆ ನೋಡಿ. ಕೊನೆಯ ಪ್ರಶ್ನೆ, ಪಾರ್ಥ ಮತ್ತು ಭೀಷ್ಮರ ನಡುವೆ ನಡೆದ ಶರಸಂವಾದ, ಅಂದರೆ ಬಾಣಗಳ ಭರಾಟೆ, ಅದನ್ನು ನಿಮ್ಮ ಮಾತುಗಳಲ್ಲಿ ನೀವು ಬರೆಯಬೇಕು. ಅದನ್ನು ಹೀಗೆ ಉತ್ತರ ರೂಪದಲ್ಲಿ ನಾನು ಬರೆದಿದ್ದೇನೆ. ಮಹಾಭಾರತ ಯುದ್ಧದ ಮೂರನೆಯ ದಿನದ ಯುದ್ಧದಲ್ಲಿ ಅರ್ಜುನನ ಎದುರಾಗಿ ಭೀಷ್ಮರು ಬಂದಿರುವುದನ್ನು ನೋಡಿದ ಅರ್ಜುನನು ಇಂದು ಹಿರಿಯರೊಂದಿಗೆ ಯುದ್ಧ ಮಾಡುವ ಸಂದರ್ಭ ಬಂದಿದೆ, ಮೊದಲು ಅವರಿಗೆ ವಂದಿಸುವೆನು ಎಂದು ತನ್ನ ಬಿಲ್ಲಿನಿಂದ ಎರಡು ಬಾಣಗಳನ್ನು ಬಿಟ್ಟಾಗ ಆ ಬಾಣಗಳು ಭೀಷ್ಮರ ಪಾದದ ಹತ್ತಿರ ಬಂದು ಬೀಳುತ್ತವೆ, ವಂದನೆಯನ್ನು ಮಾಡುತ್ತವೆ. ಅಂದರೆ ಅವರಿಗೆ ಶರವಂದನೆ ಆಯಿತು. ಇದನ್ನು ಕಂಡ ಭೀಷ್ಮರು ಹರುಷಗೊಂಡು ಹಾರೈಸಿ ಬಾಣಗಳನ್ನು ಬಿಟ್ಟಾಗ ಆ ಬಾಣಗಳು ತುಂಡಾಗಿ ಅರ್ಜುನನು ಕತ್ತರಿಸಿ ಹೀಗೆ ಹೇಳ್ತಾನೆ, ನಮ್ಮ ತಂದೆ ಅಳಿದ ದಿವಸದಿಂದ, ಅಂದರೆ ಇವರು ಬಾಣ ಬಿಟ್ಟಾಗ ಆತ ತನ್ನ ಬಾಣಗಳಿಂದ ಅವುಗಳನ್ನು ಕತ್ತರಿಸಿ ಅರ್ಜುನ ಏನು ಹೇಳ್ತಾನೆ ಅಂತಂದರೆ, ನಮ್ಮ ತಂದೆ ಅಳಿದ ದಿವಸದಿಂದ ನೀವು ನಮ್ಮನ್ನು ರಕ್ಷಿಸಿ ಇಂದು ಕೌರವನಿಗೆ ಸಹಾಯ ಮಾಡಲು ನಮಗೆ ಎದುರಾಗಿ ಯುದ್ಧಕ್ಕೆ ಬಂದಿರುವಿರಾ? ಇದು ವಿವೇಕವೇ? ನಾವಿಬ್ಬರೂ ನಿಮ್ಮ ಕಂದರು, ನಿಮ್ಮಲ್ಲಿ ಒಬ್ಬರಲ್ಲಿ ನಿಮಗೆ ಭೇದವೇ ಎಂದು ಕೇಳುತ್ತಾನೆ. ನಾವಿಬ್ಬರು ಅಂತಂದರೆ ಕೌರವರು ಮತ್ತು ಪಾಂಡವರು. ಆಗ ಭೀಷ್ಮರು ಮಕ್ಕಳ ಹಾಗೆ ಆಡಿದ ಮಾತನ್ನೇ ಆಡಬೇಡವೋ, ನನಗೆ ನಿಮ್ಮ ಮೇಲೆ ಎಷ್ಟು ದಯೆ ದುಗುಡ ಇದೆ ಎಂದು ಕೃಷ್ಣನಿಗೆ ತಿಳಿದಿದೆ, ನಿಮಗೆ ತಿಳಿದಿಲ್ಲ. ಸುಮ್ಮನೆ ಪರಶಿವನತ್ತ ಬಾಣವನ್ನು ತೆಗೆದು ನನ್ನ ಮೇಲೆ ಹೂಡಿ ಎಂದು ಹೇಳುತ್ತಾನೆ. ನಂತರ ಭೀಷ್ಮರು ಬಿಟ್ಟ ಬಾಣಗಳು ಆಕಾಶದ ತುಂಬ ಹರಡಿರಲು ಆ ಬಾಣಗಳನ್ನು ಅರ್ಜುನನು ತನ್ನ ಬಾಣಗಳಿಂದ ಮುರಿದು ಹಾಕುತ್ತಾನೆ. ಇದನ್ನು ನೋಡಿ ಭೀಷ್ಮನ ರಥದ ಕುದುರೆಗಳು ಒದರಲು ಸಾರಥಿಯು ಕೂಡ ಮೂರ್ಛೆ ಹೋಗ್ತಾನೆ. ಇದನ್ನು ನೋಡಿದ ಭೀಷ್ಮರು ಬೆರಗಾಗಿ ಭಲೆ ಶಹಬ್ಬಾಷ್ ಪಾರ್ಥ ಎಂದು ತನ್ನ ಎಲ್ಲ ಶಸ್ತ್ರಗಳನ್ನು ಪ್ರಯೋಗಿಸುತ್ತಾನೆ. ಹೀಗೆ ಭೀಷ್ಮ ಮತ್ತು ಅರ್ಜುನರ ನಡುವೆ ಶರಸಂವಾದ ನಡೆಯಿತು. ವಿದ್ಯಾರ್ಥಿಗಳ, ಸಂಕ್ಷಿಪ್ತವಾದಂಥ ಈ ಪ್ರಶ್ನೋತ್ತರ ಮಾಲೆಯನ್ನು ಇವತ್ತು ನಾನು ಬಿಡುಗಡೆ ಮಾಡಿದ್ದೇನೆ. ಪರೀಕ್ಷಾ ದೃಷ್ಟಿಯಿಂದ ಇವು ತುಂಬ ಅಮೂಲ್ಯವಾದದ್ದು. ಇವುಗಳನ್ನು ಓದಬೇಕು ಮತ್ತು ನಿಮ್ಮ ಒಂದು ನೋಟ್ ಪುಸ್ತಕದಲ್ಲಿ ಇವುಗಳನ್ನು ಬರೆದಿಡಬೇಕು ಅಂತ ಹೇಳ್ತಾ ನಾನು ಈ ಪಾಠ ಕೊನೆಗೊಳಿಸ್ತಾ ಇದ್ದೇನೆ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ, ಬೆಲ್ ಐಕಾನ್ ಒತ್ತಿ. ನನ್ನ ಮುಂದಿನ ಪಾಠ ಬರುತ್ತದೆ ಅಂತಕ್ಕಂಥ ನಿರೀಕ್ಷೆ ತಮಗಿರಲಿ ಮತ್ತು ಒಳ್ಳೊಳ್ಳೆಯ ಕಮೆಂಟ್ಗಳು ಸಾಧ್ಯವಿದ್ದರೆ, ತಮಗೆ ಅನಿಸಿದ್ದರೆ ಕಮೆಂಟ್ಗಳನ್ನು ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ನಿಮಗೆ ನಾನು ವಿದಾಯ ಹೇಳ್ತಾ ಇದ್ದೇನೆ. ಧನ್ಯವಾದಗಳೊಂದಿಗೆ ಚಂದ್ರಶೇಖರ, ನಿಮ್ಮ ಮನೆ ಮೇಷ್ಟ್ರು.